ನಾನು ನೋಡಕ್ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ, ಡಾಕ್ಟರ್ ಅಂಜನಪ್ಪ, ಫೇಮಸ್ ಆಸ್ ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ. ನಾನು ಕೋಟ್ಯಾಧಿಪತಿನೇ. ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು. ಲೇ ತಮ್ಮ, ನಿನ್ ಕುಂಡಿ ಏನ್ ಗದ್ದೆ ಬೈಲು ಅನ್ಕೊಂಡ್ಬಿಟ್ಟಿದೀಯಾ? ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರ್ಕ್ ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ. ಲೇ, ಇದು ಮಳೆ ಕಾಯಿಲೆ ಅಂತ ಕಂಡುಹಿಡ್ದವ್ರು. ಮಜಾ, ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮ್ಗೆ ಡೆಂಗ್ಯೂ ಜ್ವರ ಬರಲ್ಲ. ಇದು ಗೊತ್ತಾ ನಿಮ್ಗೆ ವಿಜ್ಞಾನ? ದೈವ ಎಂತ ಅದ್ಭುತ ವಿಜ್ಞಾನಿ ಅಂದ್ರೆ, ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರ ನಂಬೇಡಿ ಅಂತ ಹೇಳಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, God is the greatest scientist. ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ. ಗಂಡಸರೆಲ್ಲ ಒಂದ್ಸರಿ ಚಪ್ಪಾಳೆ ಹೊಡೀರಿ. ಅದ್ಭುತ ಸಮಯ, ನನಗೆ ಹೆಮ್ಮೆ ಅನ್ಸುತ್ತೆ ಇಂಥ ಒಂದು ಸಮಾರಂಭದಲ್ಲಿ ನಿಮ್ಮೂರಿನಲ್ಲಿ ಲಿಂಗಸುಗೂರಿನಲ್ಲಿ ಗಣ್ಯರ ಮುಂದೆ, ಪ್ರೀತಿಯ ಮಕ್ಕಳ ಮುಂದೆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರ ಮುಂದೆ ನಿಂತು ನಾಲ್ಕು ಮಾತು. ನೀವೆಲ್ಲರೂ ಕೂಡ ನಾನು ನೋಡಿರ್ತೀರಿ ಭಾಳ ಸಾರಿ ನನ್ನನ್ನು, ಡಾಕ್ಟ್ರೇ ನೀವು ಟಿ ವಿ ಡಾಕ್ಟ್ರ್ ಅಲ್ವಾ, ಯೂಟ್ಯೂಬ್ ಡಾಕ್ಟ್ರ್ ಅಲ್ವಾ ಅಂತ ನಾನು ಭಾಳ ಜನ ನಿಮ್ಮನ್ನು ಗುರುತಿಸ್ತಾರೆ. ನಿಮ್ಮಿಂದ ನನಗೆ ಭಾಳ ಫೋನ್ಗಳು ಕೂಡ ಬರ್ತವೆ. ಈ ಸಮಯದಲ್ಲಿ ಇಷ್ಟೊತ್ತು ನಮ್ಮ ಚೇತನ್ ರಾವ್ ಮಾತನಾಡಿದ ಮಾತುಗಳು, what an wonderful inspirational talk ಅಂದರೆ ನನಗೆ ಭಾಳ ಖುಷಿ ಅನ್ಸೋದು ಅಂದರೆ, ನಾನು ಇದನ್ನ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದೆ. ಇವತ್ತು ನನ್ನ ಮನಸ್ಥಿತಿಯನ್ನೇ ಬದಲಾಗುವಂಥ ಅದ್ಭುತ ಮಾತುಗಳು. ರಿಯಲಿ ನಾನು ಹೆಸರುಘಟ್ಟದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ದೆ. ನಾನು ಸಾವಿರದ ಐನೂರು ಶಾಲೆಗಳಲ್ಲಿ ಮಕ್ಕಳಿಗೆ ಈ ರೀತಿಯ ಇನ್ಸ್ಪಿರೇಷನಲ್ ಸ್ಪೀಚ್ ಅಂತೀವಲ್ಲ, ಮೋಟಿವೇಶನ್ ಅಂತ ನಾನು ಹೇಳಿದೆ. ಮಕ್ಕಳ ಜೀವನದಲ್ಲಿ ಯಾವತ್ತೂ ಕೂಡ I am the best ಅನ್ಕೋಬೇಕು ಅಂತ ಹೇಳಿದೆ. ಯಾಕಂದ್ರೆ ನಾನೇ ಲೈವ್ ಎಕ್ಸಾಂಪಲ್. ನಾವು ಎಲ್ಲೋದ್ರೂ ಕೂಡ ಇವತ್ತು ನೋಡಿ ಕೋಟ್ ಹಾಕೊಂಬಂದಿದ್ದೀನಿ, ಅಣ್ಣ ಅವ್ರು ಕೊಟ್ಟಿದ್ದ ಜರ್ಕಿನ್ ಒಳಗಡೆ ಹಾಕೊಂಡಿದ್ದೀನಿ. ನಾನು ಸೂಟ್ ಇಲ್ದಿರ ಯಾವ ಪ್ರೋಗ್ರಾಮ್ಗೂ ಹೋಗಲ್ಲ. ಯಾಕೆ ಗೊತ್ತಾ ಮಕ್ಕಳ, ನಾನು ನೋಡಕ್ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ. ಚಪ್ಪಾಳೆ ಹೊಡೀರಿ. ಅವಲಿಂದ ನೋಡ್ತಾ ಇದ್ದೀನಿ, ನಿಮ್ಗೆ ಏಳು ಚಪ್ಪಾಳೆ ಹೊಡೆಸೋದಲ್ಲ. ಮಜಾ, ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮ್ಗೆ ಡೆಂಗ್ಯೂ ಜ್ವರ ಬರಲ್ಲ. ಇದು ಗೊತ್ತಾ ನಿಮ್ಗೆ ವಿಜ್ಞಾನ? ಡೆಂಗ್ಯೂ ಜ್ವರ ಇವತ್ತು ನೋಡಿ, ವೈದ್ಯರು ಕೂಡ ಎದುರುವಂತ ಒಂದು ಜ್ವರ ಅಂದ್ರೆ ಡೆಂಗ್ಯೂ ಜ್ವರ. ನಾವು ಟೈಫಾಯ್ಡ್ಗೆ ಎದುರಲ್ಲ, ಮಲೇರಿಯಾಗೆ ಎದುರಲ್ಲ, ವೈರಲ್ ಜ್ವರಕ್ಕೆ ಎದುರಲ್ಲ, ಆದರೆ ಡೆಂಗ್ಯೂ ಜ್ವರಕ್ಕೆ ಎದುರ್ತೀವಿ. ಯಾಕಂದ್ರೆ ನಿಮ್ಮ ಪ್ಲೇಟ್ಲೆಟ್ ಕೌಂಟ್ ಎರಡು ಲಕ್ಷದಿಂದ ಅರವತ್ತು ಸಾವಿರಕ್ಕೆ ಬಂದ್ರೆ I C U ಒಳಗಿರ್ತೀರಿ. ಇಪ್ಪತ್ತು ಸಾವಿರಕ್ಕೆ ಬಂದ್ರೆ ಡಾಕ್ಟ್ರಿಗೆ ನಡಗತ್ ಶುರುವಾಗುತ್ತೆ.
ಹದಿನಾರು ಸಾವಿರಕ್ಕೆ ಬಂದ್ರೆ ನಿಮಗೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಬೇಕು. ಯಾಕೆ ನಿಮಗೆ ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಬರಲ್ಲ ಅಂತ ನಾನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಹಗಲೊತ್ತು ಕೂತಿದ್ದೀವಿ, ರಾತ್ರಿ ಹೊತ್ತು ನೀವು ಸೊಳ್ಳೆಯಿಂದ ತಪ್ಪಿಸ್ಕೋಬೇಕಾದ್ರೆ ಮಸ್ಕಿಟೋ ಕರ್ಟನ್ ಹಾಕೋತೀರಿ, ಆದ್ರೆ ಇಲ್ಲಿ ಹಾಕ್ಕೊಳಕ್ಕಾಗಲ್ಲ. ನಿಮ್ಮೂರಿನಲ್ಲಿ ಎಲ್ಲೂ ನೀರು ಕಾಣ್ತಾ ಇಲ್ಲ, ಚೆಲ್ಲಿರೋ ನೀರು. ನಮ್ಮೂರ್ ಕಡೆ ಬಂದ್ರೆ ಸ್ಕೂಲ್ ಪಕ್ಕದಲ್ಲೇ ಗದ್ದೆ ಇರುತ್ತೆ. ಈ ಈಡಿಸ್ ಮಸ್ಕಿಟೋ ಇದೆಯಲ್ಲ, ಇದನ್ನ ನಾವು ಟೈಗರ್ ಮಸ್ಕಿಟೋ ಅಂತೀವಿ. ಇದು ಎಂತ ಇಂಟೆಲಿಜೆಂಟ್ ಮಸ್ಕಿಟೋ ಅಂದ್ರೆ ಇದು ವೆಜಿಟೇರಿಯನ್ ಮಸ್ಕಿಟೋ, ಗಿಡದ ಜ್ಯೂಸನ್ನು ಕುಡಿದು ಬದುಕುವಂತ ಮಸ್ಕಿಟೋ. ಮತ್ತೆ ಯಾಕ್ರಿ ಡಾಕ್ಟ್ರೆ ನಮ್ಮನ್ ಕಚ್ಚುತ್ತೆ ಅಂದ್ರೆ, ದೈವ ಎಂತ ಅದ್ಭುತ ವಿಜ್ಞಾನಿ ಅಂದ್ರೆ, ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರ ನಂಬೇಡಿ ಅಂತ ಹೇಳಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, God is the greatest scientist. ಅವನು ಎಂತ ಅದ್ಭುತ ಕೆಲಸ ಮಾಡಿದಾನೆ ಅಂದ್ರೆ, ಪ್ರೆಗ್ನೆಂಟ್ ಫೀಮೇಲ್ ಮಸ್ಕಿಟೋ ಮಾತ್ರ ಮನುಷ್ಯರನ್ನ ಕಚ್ಚುತ್ತೆ, ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ. ಗಂಡಸರೆಲ್ಲ ಒಂದ್ಸರಿ ಚಪ್ಪಾಳೆ ಹೊಡೀರಿ. ಹೆಣ್ಮಕ್ಳು ಬೈಕೋತಾವೆ, ಏನ್ರಿ ಡಾಕ್ಟ್ರೆ ಡೈರೆಕ್ಟ್ ನಮ್ಮನ್ನ ಅಕ್ಯೂಸ್ ಮಾಡ್ತೀವಿ. ಅಮ್ಮ ನೀವೆಲ್ಲ ಹೆಣ್ಮಕ್ಳು ಸೀಮಂತ ಮಾಡ್ಕೊಳ್ಳೋ ಹೆಣ್ಮಕ್ಳು. ಯಾಕಂದ್ರೆ ಚೇತನ್ ರಾಮ್ ತುಂಬಾ ಚೆನ್ನಾಗಿ ಹೇಳಿದ್ರು, ನಾವೊಬ್ರೇ ಎರಡು ಕಾಲು ನಡೆಯತಕ್ಕಂಥ ಮನುಷ್ಯರು, ನೀವು ಎರಡು ಕಾಲನ್ನ ನಡೆಯೋದ್ರಿಂದ ಎರಡು ಟ್ಯಾಕ್ಸ್ ಕಟ್ತೀರಿ ನೀವು ದೇವ್ರಿಗೆ. ಯಾವುದೇ ಪ್ರಾಣಿಗೂ ಕೂಡ ವ್ಯಾರಿಕೋಸ್ ವೆಯಿನ್ ಆಗಲ್ಲ, ಮನುಷ್ಯರಿಗಾಗುತ್ತೆ. ಇನ್ನೊಂದು, ತುಂಬಾ ಹೊತ್ತಿನಿಂದ ಕೂತಿದ್ರಿ, ಆಕ್ಚುಲಿ ನಾನು ಎಬ್ಬರ್ಸನ ಅಂದ್ರೆ ನಟರಾಜು ಎಬ್ಬರಿಸ್ಬಿಟ್ರೆ ಅವರು ಎರಡು ಅವರಿಗಿಂತಲೂ ಜಾಸ್ತಿ ನೀವು ಕೂಡಬಾರ್ದು, ಎದ್ ನಿಂತ್ಕೋಬೇಕು. ಯಾಕಂದ್ರೆ ನಾನು ಹೇಳ್ತಿರೋನು ಡಾಕ್ಟರ್ ಅಂಜನಪ್ಪ, ಫೇಮಸ್ ಆಸ್ ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ. ನಾನು ಕುಂಡಿ ಸ್ಪೆಷಲಿಸ್ಟ್ ಇದ್ದೀನಿ. ದಯವಿಟ್ಟು ನಿಮಗೆ ನಾಳೆ ಪೈಲ್ಸ್ ಆಗಬಾರ್ದು ಅಂದ್ರೆ ಎರಡು ಅವರ್ಗಿಂತಲೂ ಜಾಸ್ತಿ ಕೂತ ಜಾಗದಲ್ಲಿ ಕೂಡಬಾರ್ದು. ಟೈಲರ್ಸು, ಡ್ರೈವರ್ಸು, ಕ್ಲರ್ಕ್ಸ್ಗೆ ಪೈಲ್ಸ್ ಜಾಸ್ತಿ. Thirty percent of human population they suffer from bottom problem. ನಿಮಗೆ ಮಮ್ಮೀಸ್ ಡೇ ಗೊತ್ತು, ಡ್ಯಾಡೀಸ್ ಡೇ ಗೊತ್ತು, ಆಂಟಿ ಡೇ ಗೊತ್ತು, ಆದರೆ World Piles Day November twentieth is celebrated as World Piles Day. ಅವತ್ತು ನಾನು ಟಾಕ್ ಕೊಡ್ತೀನಿ, ನೀವು ನಂಬಿ. ನಾನು ನನ್ನ ಹತ್ರ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಬರ್ತಾರೆ ಪಿ ಜಿ ಮಾಡ್ಲಿಕ್ಕೆ ಮೂರು ವರ್ಷ ಎಮ್ ಎಸ್. ಅವರಿಗೆ ಬಂದಿನೇ ಫಸ್ಟ್ ಹೇಳ್ತೀನಿ, ಮಕ್ಕಳ M B B S pass ಮಾಡಿದ್ದೀರಿ, ಮನೆ ಬಿಟ್ಟು ಬರುವಾಗ ದೇವ್ರಿಗೆ ಕೈ ಮುಗಿದು ಬನ್ನಿ, ನನ್ನ ಪೇಷಂಟ್ಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ. ಅವನು ಹೇಳ್ತಾನೆ, ಸರ್ ನಮ್ಮ ಅಜ್ಜಿನೂ ಅದೇ ಹೇಳ್ ಕಳ್ಸಿಲ್ಲ ಸರ್. ಮಗ ಈಗ ನಾನು ಹೇಳ್ತೀನಿ ಕೇಳು. ಏನು ಹೇಳಿ ಸರ್? ಸಾಯಂಕಾಲ ಐದು ಗಂಟೆಗೆ ಮನೆಗೆ ಹೋಯ್ತೀಯಲ್ಲ, ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡೋಗು ಅಂತೀನಿ. ಗಾಬರಿ ಹೋ ಗಾಬರಿ ಅವನು, ಅವ್ನು ಗಾಬರಿ ಆಗ್ಬಿಡ್ತಾನೆ. ನಿಜವಾಗ್ಲೂ ಹೇಳ್ತೀನಿ ಕೇಳು, ಇದುವರೆಗೂ ನನ್ನ ಪ್ರಾಪರ್ಟಿ ಇದೆಯಲ್ಲ ಕೋಟಿಗಿಂತಲೂ ಜಾಸ್ತಿ ಇದೆ, ಅದಕ್ಕೆ ನಾನು ಕೋಟ್ ಹಾಕೋದು. ಕೋಟ್ ಹಾಕಿದವನು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿನೇ. ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು, ಅದಕ್ಕೆ ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡು.
ಅಷ್ಟು ಕುಂಡಿ ಆಪರೇಷನ್ ಮಾಡ್ತೀನಿ ನಾನು. ಅದಕ್ಕೆ ರೀ ಜೀವನದಲ್ಲಿ ಏನು ಗೌರವ ಕೊಡ್ಬೇಕು, ಗೌರವ. ಇಬ್ಬರು ಅದ್ಭುತ ವ್ಯಕ್ತಿಗಳು, ಬೆಳಗ್ಗೆ ಮಾತಾಡಿದವರು ನಮ್ಮ ಇವರು ಅಷ್ಟೇನೆ, ಎಷ್ಟು ಚಂದ ರಾಜಪ್ಪ ದಳವಾಯಿಯವರು, ಚೇತನ್ ಅಂತೂ ನಿಜವಾಗ್ಲು ಚಿಂದಿ ಎಬ್ಬರಿಸ್ಬಿಟ್ರು ಅಂತಾರಲ್ಲ ಹಂಗೆ ನಿಜವಾಗ್ಲು ಇದರಲ್ಲಿ ಅರ್ಥ ಇದೆ ನೋಡಿ. ಎಲ್ಲ ಡಾಕ್ಟ್ರುಗಳು ಪಾಪ್ಯುಲರ್ ಇರಲ್ಲ, ಕೆಲವರಷ್ಟೇ ಪಾಪ್ಯುಲರ್ ಇರ್ತಾರೆ, ಎಲ್ರಿಗೂ ಕ್ವಾಲಿಫಿಕೇಶನ್ ಇರುತ್ತೆ. ನಾನು ಎಂ ಬಿ ಬಿ ಎಸ್ ಓದಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ. ನನ್ನ ಟೀಚರ್ ಇದ್ರು, ಅಬ್ಬಾ ತುಂಬ ಜನ ಟೀಚರ್ಸ್ ಇಲ್ಲಿದ್ದೀರಿ, ಅದ್ರೊಳಗೆ ಇವ್ರನ್ನ ಟೀಚರ್ಸ್ನ ಹುಲಿಕಲ್ ನಟರಾಜು ಅವರು ಕೂಡ ಟೀಚರು, ನಾನು ಕೂಡ ಟೀಚರು. ಎಷ್ಟು ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ರು ಅಂದರೆ, if there is any noblest profession on earth, ಕಸ ಹೊಡೆಯೋದು ಕೂಡ ನೋಬಲ್ ಪ್ರೊಫೆಷನ್ನೇ, ನೋಬ್ಲೆಸ್ಟ್ ಇದ್ರೆ ಅದು ಟೀಚರ್ಸ್ ಪ್ರೊಫೆಷನ್. ಅದು ನಿಜವಾಗ್ಲೂ ಕೂಡ ನನ್ನ ಟೀಚರ್ ನನಗೆ ಹೇಳಿದ ಮಾತು ಕಳೆದ ಮೂವತ್ತೈದು ವರ್ಷದಿಂದ ನನ್ನ ಕಿವಿಯಲ್ಲಿ ಹೆಂಗ್ ಗುಡ್ಡು ಗುಡ್ಡು. ಒಂದಿನ ಕ್ಲಾಸಿಗೆ ಬರ್ತಾರೆ, ನಾವೆಲ್ಲ final year students, doctor R H N Shenoy, look here boys and girls, today I am going to ask you a question, all of you should answer. ಕೇಳಿ ನೋಡೋಣ, ನಾನು ವೆರಿ ಸ್ಟೂಡಿಯಸ್ ಸ್ಟೂಡೆಂಟು, ಕಾಯ್ತಾ ಇದ್ದೀನಿ ಏನ್ ಕೇಳ್ತಾರೆ ನೋಡೋಣ ಅಂತ. ಕೊನೆಯವರೆಗೂ ಕೇಳಿಸ್ತಾ ಇದೆಯಾ? Am I audible? ಅವ್ರು ಕೇಳ್ತಾರೆ, medical college which is the most powerful medicine ever discovered on earth ಅಂದರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ, ಜಂಟಮೈಸಿನ್ ಸಾರ್ ಅಂದೆ. ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತು ಜಂಟಮೈಸಿನ್. ಹಂಗಾಗಿ ನಾನು ಜಂಟಮೈ ಆ ಲವ್ಲಿ ಈಗ ಲಿಟಲ್ ಲೌಡರ್ ಇದೆ. ನಮ್ಮ ಸುರೇಶು ಅನದರ್ ಟೀಚರ್ ಹೋಗ್ತಾ ಇದ್ದಾರೆ ನನ್ನ ಮುಂದೆ, ನನಗೇನೋ ಒಂದು ಚಾಕ್ಲೇಟ್ ಗಿಕ್ಲೇಟ್ ಕೊಡ್ತಾರೇನೋ ಅಂತ ನೋಡ್ತಾ ಇದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಅವ್ರಿಗೆ ಕೇಳ್ತಾರೆ, ನಾನು ಜಂಡ, ಇನ್ನೊಬ್ಬ ಅಮಿಕಾಸಿನ್ ಅಂತಾನೆ. ಆಮೇಲೆ thank you boss. Oh lovely, Covid ಕಾಯಿಲೆ ಬಗ್ಗೆ ಮಾತಾಡಿ, ಯಾಕಂದ್ರೆ I became very popular, ಮೊದಲಿಂದಲೂ ಪಾಪ್ಯುಲರ್ ಇದ್ದೆ, ಆದರೆ ಕೋವಿಡ್ ಬಗ್ಗೆ ವೈಜ್ಞಾನಿಕ ವಿಚಾರಗಳನ್ನು ಸರಳವಾಗಿ ಹೇಳಿದಂಥ ಒಬ್ಬನೇ ವ್ಯಕ್ತಿ ನಾನು. ನಿಮ್ಗೆ ಹೇಳ್ತೀನಿ, ಆ ಸಮಯದಲ್ಲಿ ಎಷ್ಟು ಜನ ಎದುರಿಸ್ಬಿಟ್ಟಿದ್ರು ಅಂದ್ರೆ, ಟಿವಿಗೆ ಹೋಗ್ತೀನಿ ನಾನು, ಪಬ್ಲಿಕ್ ಟಿವಿ ಒಳಗೆ, ಆ ಹೆಣ್ಮಗಳು ಕೂತ್ಕೊಂಡು ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು. ನಾನು ನನ್ನ ಬುಕ್ ತಗೊಂಡೋಗಿದ್ದೆ ಸಾವಿರದ ಒಂಬೈನೂರ ಎಪ್ಪತ್ತೈದು, ನನ್ನ ಮೆಡಿಸನ್ ಬುಕ್ನಲ್ಲಿ ಕೊರೋನಾ ವೈರಸ್ ಇದೆ. ಅಮ್ಮ ನೀನು ಇನ್ನೂ ಮೆಡಿಕಲ್ ಕಾಲೇಜಿಗೆ ಯಾವತ್ತೂ ಹೋಗಿಲ್ಲ, ನಾನು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಇದ್ದೀನಿ, ಇದ್ರ ನೋಡು ಕೊರೋನಾ ನನ್ನ ಬುಕ್ನಲ್ಲಿದೆ. ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಗೊಣ್ಣೆ ಸುರಿಸೋ ವೈರಸ್ ಅಂತ ಹೇಳಿದ ಮೊದಲನೇ ವೈದ್ಯ ನಾನು. It's a upper respiratory virus, ಗೊಣ್ಣೆ ಸುರಿಸೋ virus. Sir ಇವತ್ತು ಮಾಧ್ಯಮದವರು ಅನ್ಫಾರ್ಚುನೇಟ್ಲಿ, ಎಲ್ಲ ಮಾಧ್ಯಮದವರಲ್ಲ, ರಾಜಕೀಯ ವ್ಯಕ್ತಿಗಳು ಸರ್ ನೀವು ನಂಬ್ತೀರಾ, ಬೆಂಗಳೂರಿನಲ್ಲಿ ತಗಡೊಡೆದು ಲಕ್ಷ ಮಾಡ್ಕೊಂಡ, ಗಳ ಹೊಡೆದು ಲಕ್ಷ ಮಾಡ್ಕೊಂಡ, ವೈರಸ್ಸೇ ನಗ್ತಿತ್ತಿ ಮುಟ್ಟಾಳ್ರು ನೋಡಿ.
ಈ ವೈರಸ್ ಇದೆಯಲ್ಲ ಸರ್, ನಿಮ್ಗೆಲ್ರಿಗೂ ಗೊತ್ತಿರಲಿ, ಮನುಷ್ಯನಿಗಿಂತಲೂ ಮೊದಲೇ ಭೂಮಿಯಲ್ಲಿ ಮೇಲೆ ಬಂದಿರತಕ್ಕಂಥ ಸಿಂಗಲ್ ಲಿವಿಂಗ್ ಪಾರ್ಟಿಕಲ್ ಅಂತೀವಿ ನಾವು. ಒಂದು ಬ್ಯಾಕ್ಟೀರಿಯಾ, ನಿಮ್ ಟೈಫಾಯ್ಡ್ ಜ್ವರ ತರುತ್ತಲ್ಲ ಅದು ಬ್ಯಾಕ್ಟೀರಿಯಾ, ತನ್ನದೇ ಆದ ಸೆಲ್ ಇರುತ್ತೆ, ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ಬದುಕುತ್ತೆ. ನಮ್ಮ ದೇಹದಲ್ಲಿ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ಇದಾವೆ. ಇಂಥ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ದೇಹದೊಳಕ್ಕೆ ಒಂದು ವೈರಸ್ಸು ತನ್ನದೇ ಆದ ಸ್ವಂತ ಸೆಲ್ ಇಲ್ಲ, ಅದಕ್ಕೆ ವೈರಸ್ಸು ಭೂಮಿಯ ಮೇಲೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಇಲ್ದ್ರೆ ಕೋಳಿ ಒಳಕ್ಕೆ ಹೋಗ್ಬೇಕು, ಕೋಳಿ ಜ್ವರ ಬರ್ಡ್ ಫ್ಲೂ, ಇಲ್ದ್ರೆ ಹಂದಿಗೆ ಹೋಗ್ಬೇಕು ಸ್ವೈನ್ ಫ್ಲೂ, ಇಲ್ದ್ರೆ ನಮ್ಮೊಳಗೆ ಬರಬೇಕು. ಈ ವೈರಸ್ಸು ಬದುಕಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅದಕ್ಕೆ ಇರೋದು ಬರೀ ಆರ್ ಎನ್ ಎ. ನನ್ನ ದೇಹದಲ್ಲಿರುವ ಡಿ ಎನ್ ಎನ್ನು ಉಪಯೋಗಿಸ್ಕೊಂಡು ಕಾಯಿಲೆ ತರುತ್ತೆ ಅಷ್ಟೇ. ಪಾಪ ದೇವರು ಅದಕ್ಕೂ ವರ ಕೊಟ್ಟಿದ್ದಾನೆ, ನೀನು ಬದುಕು, ನಿನ್ನ ಸಂತಾನೋತ್ಪತ್ತಿಯನ್ನು ಮಾಡು. ನಿಮ್ಗೆಲ್ಲ ಕೇಳ್ತೀರಿ ಇವಾಗ ಜೆ ಎನ್ ಡಾಟ್ ಒನ್ ಬಂದಲ್ಲ, ಹೆಂಗ್ ಬಂತು ಗೊತ್ತಾ ಅದು? ಎಂಥ ವೈಸ್ ವೈರಸ್ಸು ಅಂದ್ರೆ, ಬಡ್ಡಿ ಮಕ್ಕಳು ಮನುಷ್ಯರು ನನ್ನನ್ನು ಕೊಲ್ಲಿಕ್ಕೆ ವ್ಯಾಕ್ಸಿನ್ ಕಂಡಿಡಿತಾರಲ್ಲ, ಕಂಡಿಡಿಲಿ ನೋಡೋಣ, ನಾನು ಹಂಗೆ ಚೇಂಜ್ ಆಗ್ಬಿಡ್ತೀನಿ, ಬದಲಾಗ್ಬಿಡ್ತು. Mutation is the smartness of a virus. Can you believe it? ವೈರಸ್ಗೆ ಎಂತ ಇಂಟೆಲಿಜೆನ್ಸ್. ಅದಕ್ಕೆ ಚೇತನ್ ರಾವ್ ಹೇಳ್ತಿದ್ರು, ಸಾವಿರದ ಐನೂರು ಗ್ರಾಮ್ ಬ್ರೈನು ನಮ್ದು, ಅದಕ್ಕೆ ಇನ್ನೆಷ್ಟು ಶಕ್ತಿ ಇರಬೇಕು, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತಾನೆ ಹೇಳ್ತಿದ್ದಿದ್ದು. ಅವಲ್ಲೇ ವಾಪಸ್ ಬರ್ತೀನಿ ಶೆಣೈ ಅವ್ರಿಗೆ. ಮಧ್ಯೆ ಮಧ್ಯೆ ನಾನು ಯೂಶಲಿ ಭಾಷಣ ಮಾಡೋವಾಗೆ ಹರ್ಕತೆ ಇದ್ದಂಗೆ ಮಧ್ಯೆ ಮಧ್ಯೆ ಉಪಕಥೆಗಳು ಹೇಳ್ತಾ ಇರ್ತೇನೆ, ನನಗದೊಂದು ಖುಷಿ. ಇವ್ರು ನಿಲ್ಸೋವರೆಗೂ ಮಾತಾಡ್ತಾನೆ ಇರ್ತೀನಿ. ನೋಡಿ, ಶೆಣೈ ಹೇಳಿದ್ರು, ನಾವೆಲ್ಲ ಹೇಳ್ದು. ಆಮೇಲೆ ಮಕ್ಕಳ ನೀವೆಲ್ಲ ಮುಂದೆ ಹಳ್ಳಿಗಳಿಗೆ ಹೋಗಿ ಇಂಥ ಜನಸಾಮಾನ್ಯರಿಗೆ ಟ್ರೀಟ್ಮೆಂಟ್ ಕೊಡುವಂಥ ಡಾಕ್ಟರ್ ಆಗ್ತೀರಿ, ನಾನು ಹೇಳೋ ಮಾತನ್ನು ನೆನಪಿಡಿ ಅಂದರು. ಏನು ಹೇಳ್ತಾರೆ ಅಂತ ನೋಡಿದ್ರೆ, words are the most powerful medicine ever discovered on earth. ನೀನು ಆಡುವ ಮಾತು, ನೀನು ಕೇಳಿಸ್ಕೊಳ್ಳುವ ರೀತಿ, ನೀನು ಪೇಷಂಟಿಗೆ ಬೆಂತಟ್ಟ ರೀತಿ ಇದೆಯಲ್ಲ ಮಗ, that is the best medicine ever discovered on earth. ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಇವತ್ತು ಕೂಡ. ನಾನೊಬ್ಬ ಟೀಚರ್ ಆಗಿ ಮೆಡಿಕಲ್ ಕಾಲೇಜ್ನಲ್ಲಿ ನಾನು ಸ್ಟೂಡೆಂಟ್ಸ್ ಕೇಳ್ತೀನಿ. ಇದಕ್ಕೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸಾಂಪಲ್ಸ್ ಕೊಟ್ಟಾಗ ಯಾವಾಗಲೂ ಕೂಡ ನಿಮ್ಮ ತಲೆಗೆ ಚೆನ್ನಾಗಿ ಹೋಗುತ್ತೆ. ನನ್ನ ಹತ್ರ ಒಂದು ಅಜ್ಜಿ ಬರ್ತಾಳೆ, ಮೊಮ್ಮಗ ಕೈನ ಹಿಡ್ಕೊಂಡಿದ್ದಾನೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ. ನಾನು ನಾ ಅಜ್ಜಿ ಬಂದಾಗೆ ನಾನು ಕೇಳ್ತಾಳೆ, ಡಾಕ್ಟ್ರೇ ಇವ್ನು ನನ್ನ ಮೊಮ್ಮಗ ಡಾಕ್ಟ್ರೇ, ಒಂದು ವಾರದಿಂದ ಜ್ವರ ಐತೆ, ಮೂರು ಜನ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಯಾ ನನ್ನ ಮಗನು ಎಂಥ ಜ್ವರ ಅಂತ ಹೇಳಿಲ್ಲ, ನೀನು ಒಳ್ಳೆ ಡಾಕ್ಟ್ರ್ ಇದೆಯಾ, ಇದು ಎಂಥ ಜ್ವರ ಅಂತ ಕಂಡಿಡಿದ್ಬಿಟ್ಟು ನನಗೆ ಮೊಮ್ಮಗನಿಗೆ ಇಂಜೆಕ್ಷನ್ ಹಾಕು ಕುಂಡಿಗೆ ಅಂತ ಹೇಳ್ತಾಳೆ ಅಜ್ಜಿ. ನಾನು ಹೌದಲ್ಲ, ನಾನು ಅಜ್ಜಿ ಕೇಳಿದೆ, ಅಲ್ಲ ಕಣಜ್ಜಿ ನಾನು ಸರ್ಜನ್ ಕಣಮ್ಮ, ಜ್ವರ ನೋಡ್ರ ಡಾಕ್ಟ್ರ್ ಅಲ್ಲ, ಅದು ಎಂ ಬಿ ಬಿ ಎಸ್ ಮಾಡ್ರಿ. ಏ ಯಾವ ಊರು ಡಾಕ್ಟ್ರು ನೀನು? ಇವರಪ್ಪನೇ ನೀನೇ ಅಲ್ವಾ ಮಳೆ ಕಿತ್ತಿದ್ದು ಅಂದ್ಲು. ಈ ಹುಡುಗನಪ್ಪ ರಾಜಣ್ಣ ಅಂತ ಮಳೆ ಕೀಳೋನಿಗಿಂತ ಸಣ್ಣ ಜ್ವರ ನೋಡಕ್ಕಾಗಲ್ಲ ಅಂತ. ಹೌದಲ್ವಾ? ನಾನು ಎಂ ಬಿ ಬಿ ಎಸ್ ಮಾಡಿ ಎಂ ಎಸ್ ಮಾಡಿರೋದು ಕುಂಡ್ರ ಅಜ್ಜಿ ಕುಂಡ್ರಿಸ್ದೆ. ನೋಡಿ, ಜನಗಳಿಗೆ ಯಾವ ರೀತಿ ಅರಿವು ಮೂಡಿಸಿದ್ರೆ ಖುಷಿ ಆಗ್ತಾರೆ. ನಾನು ಯೋಚನೆ ಮಾಡಿದೆ, ಅಜ್ಜಿ ಹತ್ರ ಒಂದು ರಿಪೋರ್ಟ್ ಇಲ್ಲ, ವೈಡಾಲ್ ಪಾಸಿಟಿವ್ ಇದ್ರೆ ಟೈಫಾಯ್ಡು, ಮಲೇರಿಯಾ ಸ್ಲೈಡ್ ಇದ್ರೆ ಮಲೇರಿಯಾ, ಏನೂ ಇಲ್ಲ ಅಂದ್ರೆ ವೈರಲ್ ಜ್ವರ. ನನಗೆ ಚೆನ್ನಾಗಿ ಅರಿವಾಯ್ತು. ಮೆಲ್ಲ ನಾಡಿ ಮೇಲೆ ಕೈ ಇಟ್ಟೆ, ಅಜ್ಜಿ ಮಖ ನೋಡಿದೆ, ಅಜ್ಜಿ ಇದು ವೈರಲ್ ಜ್ವರ ಕಣ ಅಜ್ಜಿ ಅಂದೆ. ಅಜ್ಜಿ ಖುಷಿ ಆಗೋಯ್ತು, ನೀನೇ ನೋಡ್ ಬೆಸ್ಟ್ ಡಾಕ್ಟರ್. ನನಗೆ ಆಶ್ಚರ್ಯ, ಅಜ್ಜಿ ಹೆಂಗೆ ನನಗೆ ಸರ್ಟಿಫಿಕೇಟ್ ಕೊಟ್ಲು ಅಂತ. ನೀವು ನಂಬಿ, ಅವಳೇ ಹೇಳಿಲ್ಲ, ಡಾಕ್ಟ್ರೇ ಇವನಿದಾನಲ್ಲ ತುಂಟು ನನ್ನ ಮಗ, ಮಕ್ಕಳೆಲ್ಲ ತುಂಟ್ರಿ ಇರ್ತೀರಿ, ದಯವಿಟ್ಟು ತಿಳ್ಕೊಳ್ಳಿ. ತಂದೆ ತಾಯಿಗಳಿಗೆ ನಾನು ಬಹಳ ಶಾಲೆಗಳಲ್ಲಿ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಅವಮಾನ ಮಾಡಬೇಡಿ. Never insult your child. ತೊಂಬತ್ತೈದು ಪರ್ಸೆಂಟ್ ಅವನಿಗೆ ಬೇಕಾದ್ರೆ ಸರ್ಟಿಫಿಕೇಟ್ ಕೊಡಿ, ಪ್ರೈಸ್ ಕೊಡಿ. ಅರವತ್ನಾಲ್ಕನವನಿಗೆ ನೀವೇನಾದ್ರೂ ಬೇರೆ ಮಕ್ಕಳ ಕಾಲ್ ಕೆಳಗಡೆ ತೂರ್ಸಿದ್ರೆ ಅವ್ನು ನಲವತ್ತೈದು ಕೊಲ್ಟೋಯ್ತಾನೆ. ಅದೇ ಅವ್ನು ಬೆನ್ ತಟ್ಬಿಟ್ಟಿಲ್ಲೇ ಮಗನೇ ನಿನ್ಗೊಂದು ಸೈಕಲ್ ಕೊಡಿಸ್ತೀನಿ ಅಂದ್ರೆ ಅವ್ನು ಎಂಬತ್ತೈದಕ್ಕೆ ಹೋಗ್ತಾನೆ. ಇದು ಬಹಳ ಕಾಮನ್ ಆಗಿ ಮಾಡ್ತಾರೆ ತಂದೆ ತಾಯಿಗಳು. ಬೇರೆಯವ್ರ ಮಕ್ಕಳ ಜೊತೆ ತಮ್ಮ ಮಕ್ಕಳನ್ನ ಕಂಪೇರ್ ಮಾಡಿ ಅವ್ನ ಕಾಲ್ ಕೆಳಗಡೆ ತೂರಿಸ್ಬೇಕು ಅಂತೀನಿ. Please never insult a child. ನಾನು ವಾಪಸ್ ಬರ್ತೀನಿ. ಈ ನಾ ಹೇಳಿದ್ನಲ್ಲ, ಜಂಪ್ ಹೊಡಿತಾ ಮರ್ತೋಗ ಅಜ್ಜಿ ಹೇಳಿದ್ದು ಮಾತು ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂದ್ರೆ, ಇವರಪ್ಪ ಡಾಕ್ಟ್ರೇ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಇದ್ದಾನೆ, ಮನೆ ತುಂಬಾ ವೈರ್ ತಂದು ಚೆಲ್ಬಿಟ್ಟವನೆ, ಈ ತುಂಟ ಯಾವಾಗಲೂ ವೈರ್ನಾಗೆ ಆಟ ಆಡ್ತಿರ್ತಾನೆ, ಅದಕ್ಕೆ ವೈರಲ್ ಜ್ವರ ಬಂದೈತೆ ಅಂತ. ಏನ್ ಖುಷಿ ಆಗ್ಬಿಟ್ಲ್ರಿ ಅಜ್ಜಿ. ನೋಡಿ, ಅಜ್ಜಿ ಪ್ರಕಾರ ವೈರಲ್ ಜ್ವರ ಅಂದ್ರೆ ವೈರಿಂದ ಬಂದಿರೋದು, ನಮ್ಮ ಪ್ರಕಾರ ವಿಜ್ಞಾನ it's A viral fever. ದಯವಿಟ್ಟು ನಿಮ್ಮ ನೆಗಡಿ ಕೆಮ್ಮು ಇದೆಯಲ್ಲ, it's A common cold. ಅದಕ್ಕೆ ಇದನ್ನ ಕಾಮನ್ ಅನ್ನೋದು. It's a flu cold, it's an influenza cold. ನಾವು ತಮಾಷೆಗೆ ಹೇಳೇವಿ, ನಮ್ಮ ಹತ್ರ ಬಂದ್ರೆ ಕುಂಡಿಗೆ ಇಂಜೆಕ್ಷನ್ ಹಾಕಿ ಒಂದು ವಾರಕ್ಕೆ ವಾಸಿ ಆಗುತ್ತೆ, ಮನೆಗೆ ಇದ್ಕೊಂಡು ಅಜ್ಜಿ ಕಷಾಯ ಕುಡಿದ್ರೆ ಏಳು ದಿನಕ್ಕೆ ವಾಸಿ ಆಗುತ್ತೆ. ಕೋವಿಡ್ ಕಾಯಿಲೆನೂ ಅಷ್ಟೇನೆ. ಅನ್ಫಾರ್ಚುನೇಟ್ಲಿ ಯಾವ ಮಟ್ಟಕ್ಕೆ ನಿಮ್ಮನ್ನ ನಮ್ಮನ್ನ ಎದುರಿಸ್ಬಿಟ್ರು ಅಂದ್ರೆ, ವೈದ್ಯರ ಮಾತಿಗೆ ಬೆಲೆ ಇಲ್ದಂಗೆ ಮಾಡಿ ಅನೇಕ ಮಂತ್ರಿಗಳು ಬೇಕಾದಷ್ಟು ವೆಂಟಿಲೇಟರ್ ತಗೊಂಡು ಇವತ್ತು ಮೂಲೆಗೆ ಬಿಸಾಕಿ ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು ಎಲೆಕ್ಷನ್ ಹೋಗು ಸೋತ್ರು ಕೆಲವರು. ಇವೆಲ್ಲ ಸತ್ಯ. ಸೊ ಹಿಂಗೆ ಮುಂದುವರ್ತಾ ಇನ್ನೊಂದೆರಡು ವೈಜ್ಞಾನಿಕ ವಿಚಾರಗಳನ್ನು. ನೀವು ಬಾಟಮ್ ಪ್ರಾಬ್ಲಮ್ಮು ಯಾಕೆ ಬರುತ್ತೆ ಅಂದ್ರೆ ತುಂಬಾ ಜನಕ್ಕೊಂದು ಕನ್ಫ್ಯೂಷನ್. ಎಕ್ಸೆಸ್ ಆಫ್ ಈಟು ಡಾಕ್ಟ್ರೇ, ದಿನಾ ಕೋಳಿ ತಿಂತಾನೆ ನಮ್ಮಪ್ಪ, ಅದರಿಂದ ಮಳೆ ಬಂದಿದೆ. ನಮ್ಮೂರಿನಿಂದ ಒಬ್ಬ ಹುಡುಗ ಬಂದಿದ್ದ, ಅಣೆಯ ಎಕ್ಸಸ್ ಆಫ್ ಹೀಟ್ ಆಗ್ಬಿಟ್ಟು ಚಲ್ ಅಂತ ಬ್ಲಡ್ ಬರುತ್ತೆ ಅಂದ. ನಾನು ಲೇ ತಮ್ಮ, ನಾನು ನಿಮ್ಮೂರ್ನೇ ಮಲಕೋ ಅಲ್ಲಿ ಅಂದೆ. ಸರ್, ನಾವು ಸರ್ಜನ್ಸ್ ಇದೀವಲ್ಲ, ಎಂಥ ಸೈಂಟಿಫಿಕ್ ಪೀಪಲ್ಸ್ ಅಂದ್ರೆ ನಿಮ್ಮನ್ನ ಕರೆಕ್ಟಾಗಿ ನೋಡೋ ಅಂಥ ವೈದ್ಯರು ನಾವು. ಬುಲ್ಡೆ ಹೊಡೆದು ನಿಮಗೆ ಮೆಡಿಸನ್ ಕೊಡಲ್ಲ. ನಾನು ಅವ್ನಿಗೆ ಹೇಳಲೇ ತಮ್ಮ, ನಿನ್ ಕುಂಡಿ ಏನ್ ಗದ್ದೆ ಬೈಲು ಅನ್ಕೊಂಡ್ಬಿಟ್ಟಿದೀಯಾ, ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರ್ಕ್ ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ, ಲೇ ಇದು ಮಳೆ ಕಾಯಿಲೆ ಅಂತ ಕಂಡುಹಿಡಿದವರು. ಸರ್, ನೀವು ಅನೇಕ ವಿಚಾರಗಳಲ್ಲಿ ಅದರೊಳಗಾಗಿ ನಮ್ಮ ದೇಶದಲ್ಲಿ ನಿಮ್ಮ ಆರೋಗ್ಯ ಕೆಟ್ಟಾಗ ನೀವು ಆಶ್ಚರ್ಯ ಆಗ್ಬೋದು, ವೈದ್ಯರು ಏನ್ ಪ್ರೇಯರ್ ಮಾಡ್ತಾರೆ ಅಂತ. ನಮ್ಮ I M A prayer ದಿನ ನಮ್ಮ ಪ್ರೇಯರ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಯಾರಿಗೂ ಕಾಯಿಲೆ ಬರದಿರಲಿ, ನೋವು ಸಂಕಟಗಳು ಬರದಿರ್ಲಿ. ನನ್ಗೆ ಯಾರೋ ಒಬ್ಬ ಕೇಳ್ದ, ಡಾಕ್ಟ್ರೆ ನಮಗೆ ಕಾಯಿಲೆ ಬರದಿರ್ಲಿ ನಿಮ್ಗೇನ್ ಪಂಗು ಅಂತ. ನಾವು ಪ್ರೇಯರ್ ಮಾಡಿದ ಮೇಲೂ ಕೂಡ ನಿಮಗೆ ಕಾಯಿಲೆ ಬಂದ್ರೆ ಆ ಕಾಯಿಲೆಯನ್ನು ವಾಸಿ ಮಾಡುವಂತ ವಿದ್ಯೆಯನ್ನು ನನಗೆ ದೇವರು ಕೊಟ್ಟಿದ್ದಾನೆ, ಆದ್ರಿಂದ ನಿಮಗೆ ವಾಸಿ ಮಾಡ್ತೀವಿ ಅಂತ ಹೇಳ್ದೋ. ಇಷ್ಟು ಮಾತಿಗೆ ಯಾಕೆ ಇಷ್ಟು ಗೌರವ ಬೆಲೆ ಅಂದ್ರೆ, ಒಂದು ಅವರ್ ಮಂತ್ರ ಮುಗ್ಧರಾಗಿ ಹಿರಿಯರಿಂದ ಹಿಡಿದು ಮಕ್ಕಳೆಲ್ಲ ಕೂತಿದ್ರಿ ನೀವು. ಅದರಲ್ಲಿ ಎಷ್ಟೊಂದು ತತ್ವ, ಎಷ್ಟೊಂದು ತಾಕತ್ತು ಇತ್ತು ಅನ್ನೋದಕ್ಕೆ ನನ್ನ ವೈದ್ಯಕೀಯ ಎಕ್ಸಾಂಪಲ್ನಲ್ಲೂ ನಿಮಗೆ ತಿಳಿಸ್ದೆ ನಾನು. ಅಲ್ಟಿಮೇಟ್ಲಿ ಸಮಯ ಅಭಾವ ಇರೋದ್ರಿಂದ ದಯವಿಟ್ಟು ಆರೋಗ್ಯದ ವಿಚಾರದಲ್ಲಿ ಭಯದಿಂದ ಸತ್ತೋದ್ರು ಅಂತ ಹೇಳಿದ್ರೆ ಇದು ಸತ್ಯ. ನಾನು ಕಣ್ಣ ನೋಡಿದ್ದೀನಿ. ಯಾವ ನೀವು ನಿಮ್ಮ ಆಕ್ಸಿಜನ್ ಸ್ಯಾಚುರೇಟರ್ನ ಮಾನಿಟರ್ನ ಹಾಕೊಂಡ್ರಲ್ಲ, ತೊಂಬತ್ತೆರಡಕ್ಕೆ ಬಂದ್ರೆ ಜನರಿಗೆ ಭಯ, ಆಕ್ಸಿಜನ್ ಸಿಗದಿದ್ರೆ ಸತ್ತೋಗ್ಬಿಡ್ತೀನೇನೋ ಅಂತ. ಸಾವು ಯಾವಾಗಲೂ ಕೂಡ ಬಹಳ ಹತ್ತಿರದಿಂದ ನೋಡೋವಂಥವ್ರು ನಾವು. ನಿಮ್ಗೆ ಭಯದಿಂದ ಸಾವಾಗುತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಒಂದು ಗುಡ್ ನ್ಯೂಸ್ ಬಂದ್ರೆ ಸತ್ತೋಗೋರಿದ್ದಾರೆ, ಬ್ಯಾಡ್ ನ್ಯೂಸ್ ಬಂದವ್ರು ಸತ್ತೋರಿದ್ದಾರೆ, ಭಯದಿಂದ ಬಂದು ಸತ್ತೋಗೋರಿದ್ದಾರೆ. ನಾನು ಕೊನೆಗೆ ಜನ ಧೈರ್ಯ ಹೇಳ್ಬೇಕಾದ್ರೆ, ನೋಡಮ್ಮ ತಾಯಿ, ಆಕಾಶ ಅಂತೂ ಕಳಚಿ ಬೀಳಲ್ಲ ಕಣಮ್ಮ, ಅಪರೂಪಕ್ಕೆ ಕಳಚಿ ಬಿದ್ದೋಯ್ತು ಅನ್ಕೋ, ಸಿದ್ದರಾಮಣ್ಣನ ತಲೆ ಮೇಲೂ ಬೀಳುತ್ತೆ ಕಣಮ್ಮ, ನಿನ್ನೊಬ್ಬಳ ತಲೆ ಮೇಲೆ. ಮನುಷ್ಯರು ಆರೋಗ್ಯದ ದೃಷ್ಟಿಯಲ್ಲಿ ಮಾತ್ರ ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ. ಚೇತನ್ ರಾಮ್ ಹೇಳ್ದಂಗೆ ನಿಮ್ಮ ಜೀವನ ನಿಮ್ಮ ಕೈನಲ್ಲಿ ಹೆಂಗಿದೆಯೋ, ನಾನೊಬ್ಬ ವೈದ್ಯನಾಗಿ ನಿಮ್ಗೆ ಇದು ಬಹಳ ಇಂಪಾರ್ಟೆಂಟ್ ಸಂದೇಶ. ನಿಮ್ಮ ಕಾಯಿಲೆ ಅದನ್ನ ಪ್ರಿವೆಂಟಿವ್ ಹೆಂಗ್ ಮಾಡೋದು ಅಂತ, prevention is better than cure. ಆದ್ರಿಂದ ಎಸ್ ಸರ್, ಅರ್ಥ ಆಯ್ತು. ಯಾವತ್ತು ಸಮಯಕ್ಕೆ ಬೆಲೆ ಕೊಡಬೇಕು. ಇನ್ನು ಅನೇಕ ವಿಚಾರಗಳನ್ನ ಹೇಳೋದಿತ್ತು, ಬಟ್ ಎಲ್ಲೋ ಕೊನೆಯದಾಗಿ ಈ ಮೇಳದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ. ಇಬ್ಬರು ಹೊರಟೋಗಿದ್ದಾರೆ ಆಲ್ರೆಡಿ, ರಾಜಪ್ಪ ದಳವಾಯಿ, ಚೇತನ್ ರಾಮ್ರವರು, ನಿಕೇತ್ ರಾಜ್ ಮೌರ್ಯ ಅವರು. ಸೊ ನನ್ನ ಜೊತೆಯಲ್ಲಿ ಕುಳಿತಿರ್ತಕ್ಕಂಥ ರವಿ ಆರಾಧ್ಯ, ಕೆ ಜಿ ರಾವ್, ಶಿವರಂಜನ್ ಸತ್ಯಂಪೇಟೆ, ಹಂಪಿಗೆರೆ ರಾಜೇಂದ್ರ, ನನಗೆ ಭಾಳ ಸೊಗಸಾಗಿ ಸ್ವಾಗತ ಮಾಡಿದಂಥ ನಾಗರಾಜ ಸಂಗಮ್ ಅವರು, ಸುಧಾಕರ್ ಅವರು, ಕಳಕಪ್ಪ ಆದಿಮನಿ ಅಂತ ನಿರ್ವಹಣೆ ಮಾಡಿದಂತೆ ಎಲ್ರಿಗೂ ವಂದಿಸಿ, ನನಗೆ ಸಿಕ್ಕ ಅವಕಾಶವನ್ನು ನಿಮಗೆ ಬೋರ್ ಮಾಡ್ದಿರ ಮಾತಾಡಿದ್ದೀನಿ ಅಂದ್ಕೊಂಡು ನಿಮ್ಮೆಲ್ರಿಗೂ ವಂದಿಸ್ತೀನಿ. ನಮಸ್ಕಾರ, thank you.